ಉದ್ಘಾಟನಾ ಕಾರ್ಯಕ್ರಮ ನೆರವೇರಲಿಕ್ಕಿದೆ. ಸಾಂಸ್ಕೃತಿಕ ಆಡಳಿತ ಅನುವಂಶ ಮುಸ್ತಕರಾಗಿರುವಂಥ ಅರುಣ್ ಐತಳ್ರವರು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ.
ಈ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವದ ಸಂಭ್ರಮ ಸಡಗರದ ದಿನ. ಅತ್ಯಂತ ವಿಶೇಷವಾದ ಈ ಪರ್ವಕಾಲದಲ್ಲಿ ನವರಾತ್ರಿಯ ಸಾಂಸ್ಕೃತಿಕ ಉತ್ಸವವನ್ನು ಸಂಪ್ರದಾಯದಂತೆ ದೀಪ ಬೆಳಗಿಸುವುದರ ಮುಖೇನ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಪ್ರಾರಂಭಿಸಬೇಕು ಎಂಬುದು ನಮ್ಮ ಚಿಂತನೆ. ನವರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮದ ಉತ್ಸವದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಪರ್ಯಾಯ ಅರ್ಚಕರಾದ ಶ್ರೀ ಪಿ ನಾರಾಯಣ್ ಭಟ್ ಅವರು ವಿಶೇಷವಾಗಿ ನಮ್ಮ ಕ್ಷೇತ್ರಕ್ಕೆ ಆಗಮಿಸಿ ತಮ್ಮ ಅಮೃತ ಹಸ್ತದಿಂದ ನವರಾತ್ರಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮುಖೇನ ಉದ್ಘಾಟನೆ ಮಾಡಲಿಕ್ಕಿರುವರು. ಪೊಳಲಿ ರಾಜರಾಜೇಶ್ವರಿ ದೇವರ ಪೂಜಾ ಕಾರ್ಯದ ಉಪಾಸನೆಯನ್ನು ಮಾಡಿಕೊಂಡು ಬಂದಂತಹ ಶ್ರೀಯುತ ನಾರಾಯಣ ಭಟ್ರವರು ಸದಾ ಹಸನ್ಮುಖಿ ಸೌಮ್ಯ ಸ್ವಭಾವದ ವ್ಯಕ್ತಿ. ಪೊಳಲಿ ಕ್ಷೇತ್ರಕ್ಕೆ ಭಕ್ತರು ಆಗಮಿಸಿದಾಗ ಅವರ ಜೊತೆ ನಯವಿನಯದಿಂದ ಮಾತನಾಡಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಶ್ರೀದೇವಿಯ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ನಗುಮುಖದಿಂದ ಪ್ರೀತಿಯಿಂದ ಶ್ರೀದೇವಿಯ ಕುಂಕುಮ ಪ್ರಸಾದವನ್ನು ನೀಡಿ ಭಕ್ತರಲ್ಲಿ ಧೈರ್ಯ ತುಂಬಿಸಿ ಭಕ್ತರ ಮನದಲ್ಲಿ ಮನೆ ಮಾತಾದಂತಹ ಪಿ ನಾರಾಯಣ್ ಭಟ್ರವರು ಇಂದು ತಮ್ಮ ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ನಮ್ಮ ಜೊತೆ ಉಪಸ್ಥಿತರಿರುವುದು ಸಂತಸ ತಂದಿದೆ. ಶ್ರೀ ನಾರಾಯಣ್ ಭಟ್ರವರಿಗೆ ನಮ್ಮ ಕ್ಷೇತ್ರ ವತಿಯಿಂದ ಪ್ರೀತಿಪೂರ್ವಕ ಸ್ವಾಗತವನ್ನು ಅರ್ಪಿಸುತ್ತಿದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತಿರುವ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ ಸುಧಾಕರ್ ರಾವ್ ಪೇಜಾವರ ಅವರು, ಸಾಮಾಜಿಕ ಧಾರ್ಮಿಕ ಮುಂದಾಳು, ಕದ್ರಿಯ ಮಲ್ಲಿಕಾ ಕಲಾವೃಂದದ ಅಧ್ಯಕ್ಷರು, ಪರಮಪೂಜ ಪೇಜಾವರ ಶ್ರೀ ಮಠಾಧೀಶರ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರ ಶಿಷ್ಯರು ಹೌದು. ನಮ್ಮ ಜಿಲ್ಲೆಯ ಉದ್ದಗಲದ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ವಿಶೇಷವಾದಂತಹ ಮಾರ್ಗದರ್ಶನ ನೀಡುತ್ತಾ ಬಂದವರು. ನಮ್ಮ ಮಂಗಳಾದೇವಿ ದೇವಸ್ಥಾನದ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಾರ್ಗದರ್ಶನ ನೀಡಿ ನಮಗೆ ದಾರಿದೀಪರಾದವರು. ಶ್ರೀಯುತರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಮಂಗಳಾದೇವಿ ದೇವಸ್ಥಾನದ ಅನುವಂಶಿಕ ಮುಕ್ತೇಸರಾದ ಹರೀಶ್ ಐತಾಳ್ರವರು ಹಾಗೂ ಶ್ರೀ ರಘುರಾಮೋಪಾಧ್ಯಾಯರನ್ನು ಕೂಡ ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಶ್ರೀ ಕ್ಷೇತ್ರದ ಭಕ್ತರು, ಭಕ್ತಾಭಿಮಾನಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಸ್ವಾದ ಮಾಡಲಿಕ್ಕೆ ಇರುವಂತಹ ಹಲವಾರು ಕಲಾರಸಿಕರು, ಕಲಾಭಿಮಾನಿಗಳಿಗೆ, ಕಲಾ ಕಾರ್ಯಕ್ರಮ ನೀಡುವ ಕಲಾ ತಂಡದವರಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಧನ್ಯವಾದಗಳು.
ಜ್ಯೋತಿ ಬೆಳಗಿಸಲು ಆಗಮಿಸಿದಂಥ ಪೊಳಲಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಪೊಳಲಿ ನಾರಾಯಣ್ ಭಟ್ರಿಗೆ ಅರುಣ್ ಐತಾಳರು ಶಾಲ್ನ ಮುಖೇನ ನಮ್ಮ ಗೌರವವನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಹರೀಶ್ ಐತಾಳರು ಮತ್ತು ರಘುರಾಮ ಐತಾಳರು ಫಲತಟ್ಟೆ ನೀಡುವ ಮುಖೇನ ಅವರನ್ನು ಈ ವೇದಿಕೆಯಲ್ಲಿ ಕ್ಷೇತ್ರದ ವತಿಯಿಂದ ನಮ್ಮೆಲ್ಲರ ಸೇವಾರ್ಥಿಗಳ ದರ್ಶನಾರ್ಥಿಗಳ ಅಭಿಮಾನಪೂರ್ವಕವಾಗಿರುವಂಥ ನಾರಾಯಣ್ ಭಟ್ರಿಗೆ ಗೌರವಪೂರ್ವಕವಾದಂಥ ಸ್ವಾಗತವನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೇವೆ.
ಮತ್ತೋರ್ವ ಅತಿಥಿಯಾಗಿರುವಂಥ ಸುಧಾಕರ್ ರಾವ್ ಪೇಜ್ ಅವರನ್ನು ರಘುರಾಮ ಉಪಾಧ್ಯಾಯರು ಶಾಲು ಹೊದಿಸಿ ಈ ವೇದಿಕೆಯಲ್ಲಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಿದ್ದೇನೆ. ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮವನ್ನು ಈಗ ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಪಿ ನಾರಾಯಣ್ ಭಟ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈಗಾಗಲೇ ಪಂಚಜ್ಯೋತಿಗಳನ್ನು ಬೆಳಗಿಸುವ ಮೂಲಕ ಈ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಪೊಳಲಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಯಾವ ಭಕ್ತರು ಕೂಡ ಬಂದರೂ ಆ ಕ್ಷೇತ್ರದಲ್ಲಿ ನಗುಮುಖದಿಂದಲೇ ಭಕ್ತರನ್ನು, ಅವರ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ದೇವರ ಹತ್ರ ಪ್ರಾರ್ಥನೆ ಮಾಡುವಂಥ ಪಿ ನಾರಾಯಣ್ ಭಟ್ರವರು ನಮ್ಮನ್ನು ಉದ್ದೇಶಿಸಿ ನವರಾತ್ರಿಯ ಮಹೋತ್ಸವದ ಸಲುವಾಗಿ ನುಡಿವಚನಗಳನ್ನು ನೀಡಬೇಕಾಗಿ ಈ ವೇದಿಕೆಯಲ್ಲಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಪ್ರಭ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಕಾಶ ಮಧ್ಯಸ್ಥರೂಪಂ ವರಾಭಯ ಸಂಧೀತಾಂ ಸಿಂಧೂರವರ್ಣಾಂ ಅತಿಕೋಮಲಾಂಗಿ ಮಾಯಾಮಯೀಂ ತತ್ವಮಯಿ ನಮಾಮಿ. ಓಂ ನಮೋ ಓಂ ಮದನಾರಿ ಪ್ರಿಯೇ ಮಂಗಳದೇವಿ ಕಾಯೇ ಪದವ ನಂಬಿದೆ ನಿತ್ಯ.
ಹಾಗೆ ಶ್ರೀ ರಾಜರಾಜ ಅಮ್ಮನವರು ನೆನೆಸಿಕೊಂಡು ಪೊಳಲಿ ರಾಜರಾಜ ಮಹಾಗಣೇಶ ಭದ್ರಕಾಳಿ ದುರ್ಗಾ ಸ್ಕಂದ ಪರಿವಾರ ದೇವತೆ ಮನಸ್ಸನ್ನು ಪ್ರಾರ್ಥಿಸಿಕೊಂಡು, ಹಾಗೆ ಈ ಶ್ರೀ ಕ್ಷೇತ್ರ ಮಂಗಳಾದೇವಿ ಹಾಗೆ ಮಂಗಳ ಪರಿಸರದ ದೇವರನ್ನು ತೆಗೆದುಕೊಂಡು, ಹಾಗೆ ಇಲ್ಲಿಗೆ ಅವಿಚಾನಭೂತವಾಗಿರುವಂಥ ಮಂಜುನಾಥ ಕದ್ರಿ ಮಂಜುನಾಥ ಸ್ವಾಮಿಯನ್ನು ಮನಸ್ಸನ್ನು ಸ್ಮರಿಸಿಕೊಂಡು, ಇನ್ನು ಹಿಂದುಗಡೆಯಿಂದ ಮಾರಿಯಮ್ಮನವರು ಮುಖ್ಯ ಪ್ರಾಣರು ಪರಿಸರದ ಎಲ್ಲ ಗುರು ದೈವ ದೇವರ ಮುಂದೆ ಇಟ್ಟುಕೊಂಡು ನಾವು ಪ್ರಾರ್ಥನೆ ಮಾಡೋದು ಅಂತ ಹೇಳಿದರೆ, ವೇದಿಕೆಯ ಆಸೀನರಾದ ಶ್ರೀ ಮುಖ್ಯಸ್ಥರಾದ ಅರುಣ ಐತಾಳರೇ, ಹಾಗೆ ರಘುರಾಮ ಉಪಾಧ್ಯಾಯರೇ. ರಘುರಾಮ ನಮಗೇನು ಏನೂ ಹೊಸತಲ್ಲ, ನಾವು 45 ವರ್ಷದಿಂದ ಲಾಗಾಯಿತು ಅವರ ಹಾಸುಹೊಕ್ಕಾಗಿ ನಾವಿದ್ದವರೇ. ಹಾಗೆ ಇಲ್ಲಿ ಪ್ರತಿಯೊಬ್ಬರು ನಮಗೆ ಯಾರೂ ಒಂದು ಅಪರಿಚಿತರು ಒಂದು ಆಗುವುದಿಲ್ಲ. ಪೇಜಾವರದವರು ಸುಧಾಕರ್ ರಾವ್ ಪೇಜಾವರವರು ನಮಗೆ ನೆಟ್ಟರಾಗಿದ್ದಾರೆ. ಹಾಗೆ ಇನ್ನು ಈಗ ನಾವು ಗಮನದ ಒಳಗಿದ್ದ ಪ್ರತಿಯೊಬ್ಬ ಅರ್ಚಕರು, ಇತರರು, ಪೂಜೆಯವರು, ಪರಿಸರದವರು, ಪರಿಸರದವರು ಪ್ರತಿಯೊಬ್ಬರು ಎಲ್ಲರನ್ನೂ ನಾವು ಮನಸ್ಸಲ್ಲಿ ಮುಂದೆ ಇಟ್ಟುಕೊಂಡು ಇವತ್ತಿನ ದಿವಸವು ಇವತ್ತು ಆಶ್ವೀಜ ಮಾಸದ ಪ್ರಥಮ ದಿವಸದ ಒಂದು ಕಲ್ಪನೆ ಇದು ಪೂಜೆಯ ದಿನವಾಗಿದೆ. ಈ ಶರನ್ನವರಾತ್ರಿಯನ್ನು ಹಿಂದೂ ಧಾರ್ಮಿಕ ಸಂಸ್ಕೃತಿಯಲ್ಲಿ ಆಸೇತು ಹಿಮಾಚ ಪರ್ಯಂತವಾಗಿ ಹೇಗೆ ನಾವು ಚಾತಕ ಪಕ್ಷಿಯಂತೆ ಅದನ್ನು ನಿರೀಕ್ಷಣೆ ಮಾಡಿ ಇರ್ತಾರೆ ಅಂತ ಹೇಳಿದರೆ ಅದನ್ನು ಹೇಳಲಿಕ್ಕೇ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಪ್ರತಿಯೊಂದು ದೇವಸ್ಥಾನದಲ್ಲಿ ಆಗಲಿ, ವೈಯಕ್ತಿಕ ಮನೆಯಲ್ಲಿ ಆಗಲಿ ಅವರ ಆಚರಣೆಗಳು, ನಡೆಗಳು, ನುಡಿಗಳು, ವಿಷಯಗಳು, ಭಜನೆಗಳು, ಪ್ರತಿಯೊಂದು ಹೋಮ ಹವನ ಇತ್ಯಾದಿಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದರೆ ಅದು ಅವರವರ ಮನೆಯಲ್ಲಿ ನಡ್ಕೊಂಡು ಬಂದಂಥ ವಿಶಿಷ್ಟವಾದಂಥ ಪದ್ಧತಿಯಲ್ಲಿ ಇರ್ತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಉಪವಾಸ, ವ್ರತ, ನಿಯಮ ಆದಿಗಳು ನಡೀತಾನೆ ಇರ್ತದೆ. ಅದು ಪ್ರತಿಯೊಂದು ಮನೆಯಲ್ಲಿ ಉಂಟು. ಈಗ ಕೆಲವು ಸತಿ ಜ್ಯೋತಿಷದಲ್ಲಿ ಬರ್ತದೆ, ನಿಮ್ಮ ಮನೆಯಲ್ಲಿ ಎಲ್ಲ ನಡೀತಿತ್ತು, ಅದೀಗ ಆಗುವುದಿಲ್ಲ, ಅದು ನೀವು ಶುರು ಮಾಡಬೇಕು ಅಂತ. ಅದು ಸತ್ಯವಾದ ವಿಷಯ. ಈ ನವರಾತ್ರಿ ಮೊದಲಾಗಿ ಮೊನ್ನೆ ಈಗ 15 ದಿವಸ ಪಿತೃಪಕ್ಷಗಳಂದು ಬಂತು. ಆ ಪಿತೃಪಕ್ಷದಲ್ಲಿ ಅಷ್ಟೇ, ಆ ಪಿತೃಗಳನ್ನು ನಾವು ನಂಬದಿದ್ದರೆ, ಅವರಿಗೆ ಒಂದು ಪಿಂಡ ಪ್ರದಾನ ಮಾಡದಿದ್ದರೆ ಅದು ಸಹಿತ ಮಹಾ ದೋಷ ಅಂತ ಹೇಳೋದು ಈಗ ಎಲ್ಲರಿಗೂ ಒಂದು ಮನವರಿಕೆ ಆಗಿದೆ. ಯಾವುದೇ ರೂಪದ ಒಂದು ಕೂಲಂಕುಷ ಅಲ್ಲದೆ ಸೂಕ್ಷ್ಮವಾಗಿ ಆದರೂ ಅದಕ್ಕೊಂದು ವ್ರತವನ್ನು ಮಾಡ್ತಾರೆ. ಕಡೆಯ ಪಕ್ಷದಲ್ಲಿ ತರ್ಪಣಾದಿಗಳನ್ನು ಅವರು ಕೊಟ್ಟರು ಅದು ಮಾಡುವಂಥ ಪದ್ಧತಿಗಳಿಗೆ ಮುಂದೆ ಮುಂದೆ ಬರ್ತದೆ. ಹಾಗೆ ಮಾಡಿದಲ್ಲಿ ಏನಾಗ್ತದೆ, ಅವರು ಒಳ್ಳೆಯದಾಗ್ತಾರೆ ಅಷ್ಟೇ. ಪ್ರತಿಯೊಂದಕ್ಕೂ ಹೆಡೆ ಇಲ್ಲದೆ ಬೆಳೆ ಇಲ್ಲ ಅಂತ ಹೇಳುವಂಥದ್ದು ಕಾರಣಕ್ಕೆ ಪ್ರತಿ ಒಂದು ಮನೆಯಲ್ಲಿ ಹೀನ ಸ್ಥಿತಿಗಳು, ಮದುವೆ ಆಗದಿರುವುದು, ಇನ್ನೊಂದು ಏನೋ ಒಂದು ಏನೋ ಏನೋ ಒಂದು ಎಷ್ಟು ಎಲ್ಲ ಇದ್ದು ಕನ್ನಡಿಯ ಒಳಗಿನ ಗಂಟಿನಾಗಿರ್ತದೆ. ಅಂಥದಕ್ಕೆಲ್ಲ ಈ ಆಶ್ವೀಜ ಮಾಸದಲ್ಲಿ ನಾವು ದೇವರನ್ನು ಅರ್ಚಿಸುವುದು, ಪೂಜಿಸುವುದು, ಹೋಮಿಸುವುದು ಬಹಳ ವಿಶಿಷ್ಟ ಅಂತ ಹೇಳ್ತಾರೆ. ಇಲ್ಲಿ ಯಾವ ಮಂತ್ರವನ್ನು ಹೇಳಬೇಕು, ಯಾವ ಮಂತ್ರವನ್ನು ಹೇಳಬಾರ್ದು ಅಂತ ಗೊತ್ತಿಲ್ಲ. ಅದಕ್ಕೆ ಗುರುಪದೇಶ ಅಂತ ಹೇಳ್ತಾರೆ. ಪ್ರತಿಯೊಂದು ಮನೆಯಲ್ಲಿ ವಿಶಿಷ್ಟವಾಗಿ ನಾವು ಮಡಿವ ಪೂಜೆ ಪುನಸ್ಕಾರ ನಡೆಯುವಂಥ ಸಂಪ್ರದಾಯ ಉಂಟು. ನನ್ನ ಮನೆಯಲ್ಲಿ ನಾನು ಹೀಗೆ ಮಾಡ್ತಾ ಇದ್ದರೆ ಇನ್ನೊಂದು ಮನೆಯಲ್ಲಿ ಬೇರೆ ಕ್ರಮ ಇರಬಹುದು, ಅದು ಅವನಿಗೆ ಅದರಲ್ಲಿ ತಪ್ಪಿಲ್ಲ, ಅದು ಅವನ ಪರಂಪರೆಯಿಂದ ಬಂದಂಥ ವಿಷಯಗಳು. ಹಾಗೆ ನಾವು ಪೂಜೆಯನ್ನು ಮಾಡ್ಬೋದು. ಹಾಗೆ ಏನು ನಮಗೆ ಮನೆಯಲ್ಲಿ ಮಾಡಲಿಕ್ಕೆ ಅನುಕೂಲ ಇಲ್ಲ ಅಂತ ಆದ ಕೂಡಲೇ ಇಂಥ ಕ್ಷೇತ್ರಕ್ಕೆ ನಾವು ಬಂದು ನಮ್ಮ ತನು ಮನ ಧನವನ್ನು ಅರ್ಪಿಸಿ ಆ ದೇವರ ಏನೇ ಒಂದು ಕೆಲಸದಲ್ಲಿ ಭಾಗಿಗಳಾಗಿ ನಾವನ್ನು ಕೃತಕೃತ್ಯರಾಗಬಹುದು ಅಂತ ಹೇಳುವಂಥದ್ದು ನಂಬಿಕೆ. ಹಾಗೆ ಭಕ್ತಿ ಶ್ರದ್ಧಾವಾಗಿ ನಾವೆಲ್ಲವೂ ಸೇರಿದ್ದೇವೆ. ಇವತ್ತಿನ ದಿವಸದಿಂದಲೂ ಹಾಗಾಯಿತು. ನಾಡ್ದು 14 ತಾರೀಕಿನವರೆಗೂ ವಿಜಯದಶಮಿ ರಥೋತ್ಸವ ಆವೃತದವರೆಗೂ ಇಲ್ಲಿ ವಿಶಿಷ್ಟ ಇದು ಮಂಗಳಾದೇವಿ ಜಾತ್ರೆ ಅಂತ ಶುರುವಾಗಿದ್ದೇ ಇಲ್ಲಿಂದಲೇ. ಯಾವುದು Mangalore ದಸರಾ ಅಂತ ಹೇಳಿದೆ. ಈಗ ಬೇರೆ ಬೇರೆ ಕಡೆ ಮುಂಚೆಯೂ ಅಷ್ಟೇ ಅತ್ತಾವರದಲ್ಲಿಯೇ ಒಂದು ಮೊಸರು ಕುಡಿಕೆ ಅಂತ ಹೇಳುವಂಥದ್ದಿತ್ತು. ನಾನು ಸಣ್ಣದಿರುವಾಗ ಎಷ್ಟು ನಮ್ಮ ಚಿಕ್ಕತಾಯಿಯೊಟ್ಟಿಗೆ ಬರ್ತಿದ್ದೆ 60 ವರ್ಷದ ಹಿಂದೆ. ಆದರೆ ಈಗನೂ ಹಾಗೆ ಇದೆ. ಆದರೆ ಈಗ ಮಾತ್ರ ಜನಗಳು ಸೇರಿಕೊಂಡಿದ್ದಾರೆ, ಒಟ್ಟಾಗಿ ಸೇರಿದ್ದಾರೆ. ಈಗ 10 ಹಲವು ಕಡೆಗಳಲ್ಲಿ ನಡೀತದೆ, ವಿಜೃಂಭಣೆ ನಡೀತದೆ. ಅದು ಒಂದು ಜಾಗೃತಿ ಅಂತ ಹೇಳುವಂಥ ವಿಷಯ. ಅದೇ ರೀತಿಯಲ್ಲಿ ನಾವು ಇಂಥ ಇದರಲ್ಲಿ ದೇವರಲ್ಲಿ ನಾವು ಬೇಡುವಾಗ ಏನು ಬೇಡಬೇಕು? ಸುಖ ಕೊಡು, ಶಾಂತಿ ಕೊಡು, ನೆಮ್ಮದಿ ಕೊಡು, ಇದೆಲ್ಲ ಸರಿಯೇ. ಆದರೂ ಸಹಿತ ಭಕ್ತಿಯಿಂದ ಶ್ರದ್ಧೆಯಿಂದ ದೇವರನ್ನು ನಾವು ಭಜಿಸಬೇಕು ಅಂತ. ಅದಕ್ಕೋಸ್ಕರ ಈಗ ನಮಗೇನೂ ಕಷ್ಟ ಇಲ್ಲ. ಒಂದು ಆ ಭಜನೆ ಅಂತ ಹೇಳುವಂಥದ್ದು ಮಾಧ್ಯಮವನ್ನು ಇಡೀ ಕರ್ನಾಟಕದಲ್ಲಿ ಅಥವಾ ಇಡೀ ಹಿಂದೂಸ್ತಾನದಲ್ಲಿ ನಮಗದನ್ನು ಪ್ರಚುರಪಡಿಸಿದ್ದಾರೆ. ಅದರಲ್ಲಿ ಆ ಧರ್ಮಸ್ಥಳದ ಒಂದು ಭಜನೆ ಪದ್ಧತಿ ನೋಡಿದರೆ ಆ ಯೂಟ್ಯೂಬ್ದಲ್ಲಿ ನಮಗೆಲ್ಲವೂ ಸಿಗ್ತದೆ. ಅದನ್ನು ನೋಡಿದರೆ ಆ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಅಥವಾ ಒಂದಲ್ಲ ಅರ್ಧದ 2 ನಿಮಿಷ ಸಾಕು, ನಾವು ಹೇಳಿದರೆ ನಮಗೆ ಎಷ್ಟು ಒಂದು ಪ್ರಸನ್ನತೆ ಬರ್ತದೆ ಅಂತೇಳಿ ಅನುಭವಿಸೋರಿಗೆ ಗೊತ್ತಿರ್ತದೆ. ಆದ್ದರಿಂದ ಆ ದೇವರ ಅನುಗ್ರಹವು ನಮಗೆಲ್ಲರಿಗೂ ಇರಲಿ. ಯಶಸ್ಸು, ಕೀರ್ತಿ, ಶ್ರೇಯಸ್ಸು, ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ, ಭಾಗ್ಯ, ಅಭಿವೃದ್ಧಿಯನ್ನು ದೇವರು ಅನುಗ್ರಹಿಸಿ ಅಂತ ಹೇಳೋದು. ಹೆಚ್ಚಿಗಾಗಿ ನಮ್ಮ ದೇವಸ್ಥಾನದಲ್ಲಿ ಭಕ್ತಾದಿಗಳು ಬರುವುದುಂಟು. ಸೇವೆ ಆದ ಮೇಲೆ ಏನಮ್ಮ ನಿಮ್ಮ ಅನಿಸಿಕೆಯನ್ನು ಕೇಳಿದರೆ ಆರೋಗ್ಯ, ಆರೋಗ್ಯ, ಆರೋಗ್ಯ. ಯಾರು ಕೇಳಿದರೂ ಆರೋಗ್ಯ, ಆರೋಗ್ಯ ಒಂದೇ ಸಿಕ್ಕಿದರೆ ಸಾಕಾ? ಇಲ್ಲ. ಹಾಗೆ ನಾವು ಅವ್ರಿಗೆ ತಿದ್ದುಪಡಿ ಹೇಳುದು, ನೀವು 5 ಬಗ್ಗೆ ಕೇಳಮ್ಮ, ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಅಂದರೆ. ಇನ್ನು ಇಷ್ಟು ಇದ್ದರೆ ಮತ್ತು ಎಲ್ಲವನ್ನೂ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಅದು ಇಲ್ಲದ್ರೆ ಏನು ಮಾಡಲಿಕ್ಕೆ? ಬರೀ ಆರೋಗ್ಯ ಅಂತ ಹೇಳೋದಲ್ಲ, ನಾವು ಮನಸ್ಸಲ್ಲಿ ಫುಲ್ ಆಗಬೇಕು. ಅದಕ್ಕೋಸ್ಕರ ನಾವು ಇದರಲ್ಲಿ ದೇವರಲ್ಲಿ ಕೇಳುವಂಥದ್ದು ವಿಷಯಗಳುಂಟು. ನಮಗೆ ಸಂಪ್ರದಾಯದಲ್ಲಿ ಸ್ವಸ್ತಿ ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ದೇಹಿ ಮೇ. ಯಾವ ಯಾವ ದೇವರು ನಾವು ಮುಖ್ಯ ಮುಂದೆ ಇಟ್ಟುಕೊಂಡು ನಾವು ಸ್ಮರಣೆ ಮಾಡ್ತೇವೋ ಅವರನ್ನು ನಾವು ಹೇಳುವಂಥ ಒಂದು ಸಂಪ್ರದಾಯವು ನಮಗೆ ಅನಾಚೂನವಾಗಿ ಬಂದದ್ದುಂಟು. ಅದು ಈಗಿನ ಕಾಲದಲ್ಲಿ ನಾವು ಬೆಳಿಗ್ಗೆ ಏಳುವಾಗ ಲೇಟು, ಮಲಗುವಾಗ ಲೇಟು ಆದ ಕಾರಣ ನಮಗದು ಹೇಳಲಿಕ್ಕೆ ಅಥವಾ ಒಪ್ಪಿಸಲಿಕ್ಕೆ ಇದು ಇಲ್ಲ. ಈ ನಮ್ಮ ಮಕ್ಕಳು ಟಿವಿಯನ್ನು ನೋಡಿಕೊಂಡು ಎಷ್ಟು ಇರ್ತಾರೆ, ಮೊಬೈಲ್ ನೋಡಿಕೊಂಡು ಎಷ್ಟು ಇರ್ತಾರೆ, ಏನು ಕಾಲು ಮೇಲೆ ಹಾಕೊಂಡು ನೋಡ್ತಾ ಇರ್ತಾರೆ. ಬಂದು ಬಾ ಒಂದು ಹೋಳಿಗೆ, ನಾವು ಸ್ನಾನ ಮಾಡ್ತೇವೆ, ಜಪ ಮಾಡು, ಸಂಧ್ಯಾ ವಂದನೆ ಮಾಡು ಅಥವಾ ಭಜನೆ ಮಾಡು ಅಂತೇಳಿ ಮನಸ್ಸಿಲ್ಲ. ಅಂಥದ್ದು ಒಂದು ಇನ್ನು ಅದಕ್ಕೊಂದು ಸಮಯ ಬರಬೇಕು, ಬರಲಿಕ್ಕುಂಟು ಇನ್ನು. ಅದೇ ರೀತಿಯಲ್ಲಿ ನಾವು ದೇವರು ಕೇಳುವಾಗ ಸೌರಂಭೆ ಚೌರಸಂಗೆ ಪ್ರಹಣ ಸಮಯೇ ಬಂಧನೆ ವಾರಿ ಮಧ್ಯೆ ವಿದ್ಯಾವಾದೆ ವಿವಾದೆ ಪ್ರಕುಪದ ನಿವತವು ದಿವ್ಯಕಾಲೇ ನಿಶಾಯಾಂ ವಶ್ಯೇವ ಸ್ತಂಭನೇವ ರಿಪುವಸಮನೆ ನಿರ್ಜನೆ ವಾ ವಾನೇವ ಗಚ್ಚನ್ ತ್ರಿಕಾಲಂ ಯದಿ ಬರದಿ ಶಿವಂ ಪ್ರಾಪ್ನಯ ದಾಸುಧೀರಃ ಅಂತೇಳಿ ಬಗಲಾಮುಖಿ ಸ್ತೋತ್ರದಲ್ಲಿ ಒಂದು ಉಲ್ಲೇಖವಾಗಿ ಉಂಟು. ಹಾಗೆ ನೀವು ಬಗಲಾಮುಖಿ ಗೊತ್ತಿದ್ದರೆ ಹೇಳ್ಬೋದು, ಇಲ್ಲಂತಾದರೆ ಯಾವುದನ್ನು ಹೇಳ್ತೀರಿ? ಎಲ್ಲ ಯಾವುದು ಹೆಚ್ಚಿಗೆ ಪ್ರಚುರವಾಗಿ ಉಂಟು, ಯಾರಿಗೆ ಹೆಚ್ಚಿಗೆ ಉಂಟು, ಅದೇ ದೇವಿ ಸಪ್ತಶತಿ ಪಾರಾಯಣದಲ್ಲಿ 700 ಶ್ಲೋಕಗಳಲ್ಲಿ 11ನೇ ಅಧ್ಯಾಯ 10ನೇ ಶ್ಲೋಕವಾಗಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಬಹಳ ಪ್ರಸಿದ್ಧ, ಬಹಳ ವಿಶೇಷ, ಬಹಳ ಕಾರ್ಮಿಕವಾದಂಥ ಒಂದು ಎರಡು ಗೆರೆಗಳುಂಟು, ಪದ ಶ್ಲೋಕ ಮಂತ್ರ ಉಂಟು. ಇದನ್ನು ಹೇಳಿದರೆ ಪ್ರತಿಯೊಬ್ಬನಿಗೂ ಅವನ ಇಷ್ಟ ಆದ ಸರ್ವ ಅರ್ಥಗಳು ಅಂದರೆ ಎಲ್ಲವೂ A to Z ಅಂತ ಹೇಳಿದಾಗೆ ಅದು ಆಗಲಿಕ್ಕೆ ಸಾಧ್ಯತೆ ಉಂಟು. ಹಾಗೆ ನಾನು ಹೇಳ್ತಾ ಇದ್ದೇನೆ, ಬಟ್ ನಂಗೆ ಸಿಗಲಿಲ್ಲ ಅಂತ, ನೀನು ಸಿಗುವ ಹಾಗೆ ಹೇಳಿಲ್ಲ ಅಂತ ನಾವು ಹೇಳಬೇಕಷ್ಟೇ. ಕರ್ಮ ಶ್ರದ್ಧೆಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ನಾವು ಹೇಳಿದರೆ ಖಂಡಿತ ಅದಕ್ಕೊಂದು ನಮಗೆ ಯಾವುದೇ ಒಂದು ಇಷ್ಟಾರ್ಥ ಪ್ರಾಪ್ತಿ ಆಗಬೇಕು ಅಂತ ಹೇಳಿದರೆ ನಮ್ಮಲ್ಲಿ ಒಂದು ಯಮ ನಿಯಮ ಆಸನ ಪ್ರಾಣಾಯಾಮ ಅಂತ ಹೇಳುವಂಥದ್ದು ಪ್ರತ್ಯಾಹಾರಗಳು ಇರಬೇಕು ಅಂತ ನಾವು ಇಷ್ಟು ನಾನು ಗಂಟೆಗೆ ಹೇಳ್ತೇನೆ, ಇಷ್ಟು ಗಂಟೆಗೆ ಮಾಡ್ತೇನೆ, ಇದು ಆಗಲೇಬೇಕು ಅಂತ ಸಾಧನ ಪೂರ್ವಕವಾಗಿ 11, 22, 40 ಹೀಗೆ ಕೆಲವು ಮಂಡಲ ಪರ್ಯಂತ ಅವಾಗ ಹೇಳಿದರೆ ಸಿದ್ಧಿ ಆಗುವುದಂತೂ ಖಂಡಿತ. ಅದನ್ನು ನಾವು ಮಾಡುವಂಥ ಪ್ರೇರಣೆ ಬೇಕು. ಮತ್ತು ಹಾಗೆ ಯಾವತ್ತೂ ನೀವು ಕೂತಾಗ ನಿಂತಾಗ ಊಟ ಮಾಡುವಾಗ ಅದನ್ನು ಮಂತ್ರವನ್ನು ಹೇಳಿರಿ, ಅದಕ್ಕೆ ಅಷ್ಟು ಶಕ್ತಿ ಉಂಟು ಅಂತೇಳಿ ನೀವು ಅನುಭವಿಸಿದ್ರೆ ಗೊತ್ತಾಗ್ತದೆ. ಅದು ಹೇಳುವುದು ಸುಲಭ, ಮಾಡಲಿಕ್ಕೆ ಆಗುವುದಿಲ್ಲ. ಇದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ತಾರಕ ಮಂತ್ರ. ಇದನ್ನು ಊಟ ಮಾಡ ತೆಗಿತಾ ಇರುವಾಗ ಹೇಳಿ ಅಂತೆ ನೋಡಿ, ಆ ಅಗುಳಿಗೆ ಎಷ್ಟು ಶಕ್ತಿ ಬರ್ತದೆ ಅಂತ ಹೇಳುವಂಥದ್ದು ಅನುಭವಿಸಿದವನಿಗೆ ಗೊತ್ತಾಗ್ತದೆ. ಅಂದರೆ ಅಷ್ಟು. ಆದರೆ ನಾನು ಹೇಳಿದ್ದೆ ಅಂತೇಳಿ ಅದು ಒಂದು ಸತಿ ಎರಡು ಸತಿ ಮಾಡಲಿಕ್ಕೆ ಆಗ್ತದೆ, ಮತ್ತೆ ಅದು ಮರೆತು ಹೋಗ್ತದೆ. ಒಳ್ಳೆ ಯಾವುದಕ್ಕೂ ಒಳ್ಳೆಯ ಕೆಲಸಕ್ಕೆ ಅಡ್ಡಿಗಳು ಜಾಸ್ತಿ, ಅಡ್ಡೆ ಕೆಲಸಕ್ಕೆ ಅಡ್ಡಿ ಜಾಸ್ತಿ ಅಂತ ಹೇಳೋದು ಇರ್ತದೆ. ಅಂಥದ್ದೆಲ್ಲ ಮಾಡಬೇಕಾದ್ರೆ ನಮ್ಗೆ ಪೂರ್ವ ಯೋಜಿತ ಪುಣ್ಯಗಳು ಬೇಕು. ಆದ್ದರಿಂದ ದೇವತಾ ಅನುಗ್ರಹದಿಂದ ಈ ಮಂಗಳಾ ತಾಯಿಯ ಮಂಗಳಾಂಬೆಯು ಎಷ್ಟು ವರ್ಷದಿಂದ ಹಿಂದೆ ಪ್ರಾರಂಭ ಆಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಮಹತೋಭಾರ ಅಂದರೆ ವಿಶೇಷವಾದಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಬಂದು ಬರೀ ಒಂದು ಕಣ್ಣು ದೃಷ್ಟಿಸಿ ನೋಡಿದರೆ ನಮಗಷ್ಟು ಸಿಗ್ತದೆ. ಹೇಗೆ ಸಿಗ್ತದೆ, ಹೇಗೆ ಸಿಗ್ತದೆ? ಆ ಬಿಂಬದಿಂದಲೂ ನಮ್ಮ ಕಣ್ಣ ಬಿಂಬಕ್ಕೂ ಒಂದು ನೇರವಾದ ಸಂಪರ್ಕ ಇರ್ತದೆ. ಅದೊಂದು ಕಣ್ಣಿಗೆ ಕಾಣದೆ ಒಂದು ಪ್ರಭಾವಲಯ ಅಂತ ದೇವರಲ್ಲಿ ಹೇಗಿರ್ತದೆ, ನಮ್ಮಲ್ಲಿಯೂ ಹಾಗೆ ಇರ್ತದೆ. ನಮ್ಮ ನಿತ್ಯದ ಕರ್ಮ ಅನುಷ್ಠಾನಕ್ಕೆ ಸರಿಯಾಗಿ ನಮ್ಮಲ್ಲಿ ಒಂದೊಂದು ನೋಡಿದ ಕೂಡಲೇ ಒಂದು ಪ್ರಭಾವ ಬೀರುವುದು, ನೋಡಿದ ಕೂಡಲೇ ಒಂದು ಪ್ರೀತಿ ಬರುವುದು, ಅದು ನೋಡಿದ ಕೂಡಲೇ ಅವನ ಬಗ್ಗೆ ಒಂದು ಏನೋ ಒಂದು ಅಭಿಪ್ರಾಯ ಬರುವುದು, ಇದೆಲ್ಲ ಒಂದೊಂದು ಅವನ ನೇಚರ್ಗೆ ಹೊಂದಿಕೊಂಡು ಇರ್ತದೆ. ಆದ್ದರಿಂದ ಆ ದೇವರು ಎಂಬುದು ಪ್ರತಿಯೊಂದು ಕಡೆಯಲ್ಲೂ ಇದ್ದಾರೆ. ಹೇಗಿದ್ದಾರೆ ಹೇಗಿದ್ದಾರೆ ಅಂದರೆ ನಾವು ತಿಂದಂಥ ಆಹಾರವು ಜೀರ್ಣವಾಗಿ ರಕ್ತಕ್ಕೆ ಗತವಾಗುವುದಂತಲೇ ಒಂದು ವಿಚಿತ್ರ. ಅದರಿಂದ ಅದನ್ನು ಹೇಗೆ ಆಗ್ತದೆ ಅಂತ ಯಾರಿಗೆ ಆ ಜೀವ ಇರುವವರೆಗೆ ಮಾತ್ರ. ಆ ಜೀವ ಹೋಯಿತು ಅಂತ ಹೇಳಿದರೆ ಅದಕ್ಕೆ ಏನು ಇಲ್ಲ, ಬೇರೆ ಹೆಸರೇ ಬರ್ತದೆ. ಅಂಥದ್ದಿಂದ ಈ ಪಂಚಭೂತಾತ್ಮಿಕ ಆದಂಥ ಜಗತ್ತಿನಲ್ಲಿ, ಪಂಚಭೂತಾತ್ಮಿಕ ಅಂತ ಇದರಲ್ಲಿ ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ, ನೀರು, ಆಕಾಶ, ಇದು ಯಾವುದೇ ಒಂದು ಸೊತ್ತು ಇಲ್ಲದಿದ್ದರೂ ಸಹಿತ ನಮ್ಮ ಜೀವನ ವ್ಯರ್ಥ. ಹಾಗೆ ಒಂದು ನಾವು ನೋಡ್ತಾ ಪ್ರಕೃತಿಯಲ್ಲಿ ನೋಡ್ತಾ ಇರ್ತೇವೆ, ಒಂದು ಹೂವು ಅರಳಿತು ಹೇಗೆ, ಒಂದು ತೆಂಗಿನ ಮರ ನಿಂತದ್ದು ಹೇಗೆ, ಆ ವಟವೃಕ್ಷ ವಿಶಾಲವಾಗಿ ವ್ಯಾಪಿಸಿದ್ದು ಹೇಗೆ, ಇದನ್ನು ಹೇಗೆ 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 ಯಾರಿಂದ ಆಯಿತು, ಹೇಗಾಯಿತು ಅಂತ ನೋಡಿದರೆ ಯಾವನೋ ಒಬ್ಬ ಸೃಷ್ಟಿಕರ್ತ ಬ್ರಹ್ಮ ಇದ್ದಾನೆ, ಅವನಿಂದ ಆಗಿದೆ ಎಲ್ಲ ನಡೀತದೆ ಅಂತೇಳಿ ನಮಗೆ ಮನಸ್ಸಿಗೆ ಸ್ಥೂಲವಾಗಿ ವೇದ್ಯವಾಗ್ತದೆ. ಅಂಥದ್ರಿಂದ ಆ ಪರಮಾತ್ಮನನ್ನು ನಾವು ಆತ್ಮ ಅಂತೇಳಿ ನಮ್ಮ ಪರಮಾತ್ಮ ಒಂದು ದೊಡ್ಡ ಒಂದು 5-9 ಲೀಟರ್ನ ಒಂದು ಯಾವುದೊಂದು ಪಾನೀಯ ಇರ್ಬೋದು. ಆ ಪಾನೀಯವನ್ನು ತಂದು 9 ಲೋಟೆಗೆ ಹಾಕಿ ಬೇರೆ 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 ಹಾಕಿ ಎಲ್ಲರಿಗೂ ಒಂದು 9 ಜನಕ್ಕೂ ಕೊಡ್ಬೋದು. ಅದು ಬೇಡ, ನನಗೆ ಬೇಡ, ನನಗೆ ಬೇಡ, ಅದು ಪುನಃ ಒಂದಕ್ಕೆ ಹಾಕಿದ್ರು ಸೇರ್ತದೆ. ಏಕದಿಂದ ಅನೇಕ, ಅನೇಕದಿಂದ ಏಕ ಅಂತ ಹೇಳುವ ರೀತಿಯಲ್ಲಿ ಅದೊಂದು ಬೆರೀಲಿಕ್ಕೆ ಸಾಧ್ಯತೆ ಉಂಟು. ಅದೇ ರೀತಿಯಲ್ಲಿ ಆ ದೇವರೊಬ್ಬರು ಇದ್ದಾರೆ, ನಮಗೆ ಬೇಕಾದನ್ನು ಕೊಡ್ತಾರೆ. ಹೇಗೆ ಕೊಡ್ತಾರೆ ಅಂದರೆ ನಮ್ಮ ನಮ್ಮ ಶಕ್ತಿಗೆ, ನಮ್ಮ ನಮ್ಮ ಅನುಷ್ಠಾನ, ನಮ್ಮ ನಮ್ಮ ಬಲಕ್ಕೆ ಕೊಡ್ತಾರೆ ಅಂತ ಹೇಳುವಂಥದ್ದು ಸರ್ವವಿದಿತವಾದಂತಹ ವಿಷಯ. ಆದ್ದರಿಂದ ಆ ಮಹಾ ತಾಯಿ ಮಂಗಳಾಂಬೆಯು, ಆ ರಾಜರಾಜೇಶ್ವರಿಯು, ಮಂಜುನಾಥನು, ಹಾಗೆ ಇದು ಕಾಳಿಕಾಂಬೆಯು ರೂಪದಲ್ಲಿ ಬೇರೆ ಬೇರೆ ಇರ್ಬೋದು ಅಂತ ಅಂತರ್ಮುಖವಾಗಿ ಎಲ್ಲವೂ ಸತ್ಯವೇ. ಯಾಕೆಂದರೆ ಒಂದು ಮರ ಎಂಬುದು ಇರ್ತದೆ, ಶಾಖೆಗಳೆಲ್ಲ ಕಣ್ಣಿಗೆ ಪ್ರತ್ಯಕ್ಷ ಕಾಣ್ತದೆ. ಹಾಗೆ ಅದನ್ನು ಶಾಖೆ ಮರವನ್ನು ಇರಬೇಕಾದ್ರೆ ಆ ಬೇರುಗಳಷ್ಟು ಗಟ್ಟಿಯಾಗಿ ಇರಬೇಕು. ಆ ಬೇರು ಗಟ್ಟಿ ಇದ್ದರೆ ಮಾತ್ರ ಮರ ಅಷ್ಟು ದೊಡ್ಡದಾಗಿ ಇರಲಿಕ್ಕೆ ಸಾಧ್ಯತೆ ಉಂಟು. ಅದು ಹೇಗೆ ಉಂಟು ಅಂತೇಳಿ ಕಣ್ಣಿಗೆ ಕಾಣುವುದಿಲ್ಲ, ಸುಳ್ಳು ಅಂತ ಹೇಳಲಿಕ್ಕೆ ಆಗ್ತದಾ? ಆ ಮರವನ್ನು ಕಡಿದು ಇದನ್ನು ಮಾಡುವಾಗ ನಮಗದು ಗೊತ್ತಾಗ್ತದೆ, ಓ ಈ ಮರಕ್ಕೆ ಎಷ್ಟು ಆ ಚಂದನದ ಮರ ಒಂದೊಂದು ಇದೆ, ಅದು ಸಪೂರ ಉದ್ದಕ್ಕೆ ಹೋಗ್ತದೆ ಮೇಲೆ, ಎಷ್ಟು ಉದ್ದಕ್ಕೆ ಹೋಗ್ತದೆ ಅಂದರೆ ಅಷ್ಟು ಉದ್ದ ಹೋಗ್ತದೆ. ಅದು ಕೆಲವು ಎಲೆಗಳಿರ್ತದೆ, ಆದರೆ ಆ ಮರ ಎಷ್ಟು ಗಾಳಿ ಬಂದು ಏನೂ ಆಗೋದಿಲ್ಲ. ನಮ್ಮ ಮನೆಯಲ್ಲಿ ಒಂದು ತೆಂಗಿನ ಅಡಿಗೆ ಗಿಡ ತೋರದ ಗಿಡ ಇತ್ತು. ಅದನ್ನು ಯಾವನೋ ಒಬ್ಬ ಕಳ್ಳ ಬಂದು ಕರೆದುಕೊಂಡು ಎಲ್ಲೆಲ್ಲಿ ಹೋಗೋದು ಹಾಕಿದ. ಆಮೇಲೆ ಇನ್ನು ಆ ಬೇರಾದರೂ ಏನಾದ್ರು ಸಿಗ್ತದೆ ನೋಡುವ ಅಂತೇಳಿ ನೋಡಿದರೆ ಆ 4 ಬೇರು 4 ದಿಕ್ಕಿನಲ್ಲಿ ಅದಕ್ಕೊಂದು ಆಗಿದೆ. ಅದು ನಾವು ಗೊತ್ತಾಯ್ತು ಪ್ರಕೃತಿಯಲ್ಲಿ ಎಷ್ಟೊಂದು ರಕ್ಷಣೆ ಇದೆ ಅಂತೇಳಿ, ಒಳ್ಳೆಯದಕ್ಕೆ ಒಳ್ಳೆ ರೀತಿಯ ರಕ್ಷಣೆ ದೇವರು ಕೊಡ್ತಾರೆ ಅಂತ ಹೇಳಿದಕ್ಕೆ ಮತ್ತು ಆ ಬೇರನ್ನು ತೆಗೆದಿಟ್ಟೆ. ಅದರಲ್ಲಿ ಏನಾದರೂ ಪ್ರಯೋಜನ ಆಗ್ತದೆ ಅಂತ ಹೇಳುವಾಗೆ ಹಾಗೆ ಪ್ರತಿಯೊಂದಕ್ಕೂ ರಕ್ಷಣೆಯಾಗಿ ದೇವರು ಇದ್ದಾರೆ. ತೆಂಗಿನ ಮರ ಆಗಲಿ ಅದೊಂದು ಇದ್ದಾರೆ. ಆದ್ದರಿಂದ ಯಾವುದೇ ರೀತಿಯಲ್ಲಿ ದೇವರು ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಈಗ ಕೊಟ್ಟರೆ ಎಷ್ಟು ಕೊಡ್ತೀ ಅಂತ ಹೇಳೋ ಮಾತು. ಈ ಕೊಟ್ಟ ದಾದ ಕರುವಿಯ ಹೆಂಗು ಕೊರಡು ಉಲ್ಲಾಲ್ದಿ ಕೊರಡು ಅಂತ ಹೇಳಿದ್ದು ನಮ್ಮ ಹಿರಿಯರು ಹೇಳ್ತಿದ್ದ ಮಾತು. ಯಾರ ಆಸೆಗೆ ಅಪೇಕ್ಷೆಗೆ ನಾವು ಏನೂ ಮಾಡಬೇಕಾದ, ದೇವರೇ ನೀನೇ ನನಗೆ ಗತಿ ಅಂತ ಹೇಳುವ ರೀತಿಯಲ್ಲಿ ನೀನೇ ಗತಿ ಎಂದು ನಂಬಿದವರಿಗೆ ನೀನೇ ಗತಿಗಾಣಿಸಿ ರಾಜರಾಜೇಶ್ವರಿ ವಂದಿಸುವೆ ಸ್ತುತಿಸುವೆ ನನ್ನನ್ನು ಪರಿಪಾಲಿಸು ಅಂತ ಹೇಳಿದ್ರು. ಆಗ ನಾನು ಹೇಳಿದ ಮದನಾರಿ ಪ್ರಿಯೆ ಅದೊಂದು ಪೊಳಲಿಯ ಒಂದು ಕೃಷ್ಣ ಭಟ್ರು ಅಂತೇಳಿ ಒಂದು ಭಜನೆಗಾರರು, ಪುರೋಹಿತರು, ರಾಜಪುರೋಹಿತರು ಅವರು. ಮತ್ತು ಬಡಕೈಲಿ ಪರಮೇಶ್ವರ ಭಟ್ರು ನಿಮಗೆಲ್ಲ ಗೊತ್ತಿರ್ಬೋದು. ಆ ದಿವಸ ಒಂದು ಕಾಲ ನಾವು ಸಣ್ಣದಿರುವಾಗ ನಮಗೊಂದು ಗೊತ್ತಿಲ್ಲ, ನಾವು ಗಜ್ಜೆ ಕಟ್ಟಿ ನಮ್ಮ ಕಾಲಿಗೆ ಗಜ್ಜೆ ಕಟ್ತಿದ್ರು, ನಾವು ಕುಣಿಮೆಗಿತ್ತು. ಆಗ ಕೆಲವೆಲ್ಲ ಆಶು ಕವಿಗಳು ಎಲ್ಲ ಬರೆದು ಅದನ್ನು ಮಾಡಿದ್ದು. ಆ ಪದ್ಯ ಉಂಟು, ಮನೇಲಿ ಎರಡು ಗೆರೆ ಕಲಿತೆ, ಇಲ್ಲಿ ಬರೋಕೆ ಹೋಯ್ತದೆ. ಅದೇ ಇನ್ನೊಂದು ಸತಿ ಅದನ್ನು ನಾನು ವಾಟ್ಸಪ್ ಯಾರಿಗಾರು ಮಾಡು, ಒಂದೊಂದು ವೈರಲ್ ಆಗಿದ್ರೆ ಆಗಲಿ. ಆದ್ದರಿಂದ ದೇವರು ನಮಗೆ ಈ ಒಂದು ಸನ್ನಿವೇಶದಲ್ಲಿ ಅದೇ ಅವಕಾಶ ಮಾಡಿಕೊಟ್ಟದ್ದೇ ತುಂಬ ವಿಶೇಷ. ಅದರಿಂದ ಎಲ್ಲ ಒಂದು ಎರಗ ಮರ ಕಾಯಿಯಾಗಿದ್ದೆ ಅಂಥದ್ದನ್ನು ಹರೀಶ್ ಐತಾಳರು, ಕಿರಣ ಅವರು ನಮ್ಮನ್ನು ಆಕರ್ಷಿಸಿ ನನ್ನ ಕರ್ಕೊಂಡು ಬಂದರು. ಪೇಜಾವರನ್ನು ಸೇರಿದರು. ಪೇಜಾವರ ನೋಡಿದ್ರೆ ನನಗೆ ಧೈರ್ಯ ಬಂತು, ಓ ಇದೊಂದು ಇದು ನಮ್ಮ ಬರ್ತದೆ. ಇಲ್ಲಾಂದರೆ ಯಾರು ಏನೇನು ಬಂದು ನಾನು ಏನು ಮಾತಾಡ್ತೇನೆ, ಎಂಥದ್ದಾಗ್ತದೆ ನನಗೆ ಗೊತ್ತಿಲ್ಲ. ನಾವು ಕ್ಷೇತ್ರದಲ್ಲಿ ಅಲ್ಲಿ ನಿಂತುಕೊಂಡು ಪ್ರಾರ್ಥನೆ ಎಷ್ಟು ಮಾಡ್ತೇವೆ, ಎಂತ ಮಾಡ್ತೇವೆ, ಅದು ಅವರಿಗೆ ಇಷ್ಟ ಆಗ್ತದೆ. ಇಂಥದ್ದೆಲ್ಲ ನಮಗೆ ಅದು ಸ್ವಲ್ಪ ಹೊಸತು. ಹೀಗೆ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಇದ್ದರೆ ಇರ್ಬೋದು, ಅದಕ್ಕೆ ಆ ಅವಕಾಶ ಇಲ್ಲ ನಮಗೆ. ನಮಗೆ ಇದೀಗ ಹರೀಶರ ಒತ್ತಾಯಕ್ಕೆ ಬಂದ ಹಾಗೆ ನಮಗೆ ಅಲ್ಲಿ ಇದೇ ರೀತಿಯಲ್ಲಿ ಅಲ್ಲಿ ನಡೀತಾ ಉಂಟು ಈಗ. ಇದೇ ರೀತಿಯಲ್ಲಿ ಅಲ್ಲಿಯೂ ಉದ್ಘಾಟನೆ ಇತ್ಯಾದಿ ಭಟ್ರೆ ಇರುಲ್ಲರತ್ತೆ ಏನು ಉಲ್ಲೆ ಇನೀತ ನಟಿ ಅನ್ಮೂಲ ಉಲ್ಲೆ ಅಣ್ಣೆ ಮೊದಲು ಅಂತೇಳಿ ಅಂತೂ ನಾನೆಲ್ಲ ತುಂಬ ಸಂತೋಷವಾಗಿದೆ. ನೀವು ಕೊಟ್ಟಂಥ ಆತಿಥ್ಯ ಸತ್ಕಾರಗಳು ದೇವರ ಪ್ರಸಾದ ಸ್ವೀಕರಿಸಿದ್ದೇನೆ. ಆ ಮಹಾತಾಯಿಯು ಇನ್ನೂ ಇವರ ಹೊಸ ಹೊಸ ಜವಾಬ್ದಾರಿಯನ್ನು ಹೊಂದಿಕೊಂಡಿದ್ದವರಿದ್ದಾರೆ. ಇನ್ನು ಎಷ್ಟೋ ಆಗಲಿಕ್ಕೆ ಉಂಟು, ಎಷ್ಟು ಹೋಗಲಿಕ್ಕೆ ಗೊತ್ತುಂಟು. ಆಗ ಆಗುವುದು ನೋಡುವುದು ಒಳ್ಳೆಯದಾಗಲಿ, ಕೇಳುವುದು ಒಳ್ಳೆಯದಾಗಲಿ, ಮಾಡುವುದು ಒಳ್ಳೆಯದಾಗಲಿ. ನಿಮಗೆ ಜನಬಲ, ಧನಬಲ, ಸಹಬಲಗಳನ್ನು ಆ ಮಂಗಳಾಂಬೆ ಒದಗಿಸಿದೆ. ಎಲ್ಲಿಯೂ ಯಾರು ಕೇಳಿದರು ಆ ಅಲ್ಲಿಯ ಕಾರ್ಯಕ್ರಮ ಭಾರಿ ಸ್ತುತ್ಯವಾಗಿದೆ, ಭಾರಿ ವಿಶಿಷ್ಟವಾಗಿದೆ, ಎಲ್ಲವೂ ಚೆಂದಾಗಿದೆ. ಈ ರೀತಿ ಎಲ್ಲ ತುಂಬ ವ್ಯವಸ್ಥೆಗಳು ಚೇಂಜ್ ಆಗಿದೆ ಮಾರ್ರೆ, ಅದು ತೊಂದರೆ ಇಲ್ಲ, ಪರ ಚೆಂದಾಗಿದೆ, ಒಳ್ಳೆಯದಾಗಿದೆ. ಹೀಗೆ ಅಂತಂದರೆ ಎಲ್ಲ ಒಳ್ಳೆಯದು ಒಳ್ಳೆಯದು ಒಳ್ಳೆಯ plus into plus is plus, plus into minus is minus, minus into minus is ದೇವರು ಇಲ್ಲ ಅಂತ ನಂಬಿ ಅದು ನಿಮಗೊಂದು ದೇವರ ಸಾಕ್ಷಾತ್ಕಾರ, ಇದ್ದಾರೆ ಅಂತ ನಂಬಿ ಅದು ದೇವರ ಸಾಕ್ಷಾತ್ಕಾರ. ಆದರೆ ನಾವು ಇದ್ದಾರೆ ಅಂತ ಹೋಗೋರು ನಮ್ಮ ದೇವರು ಇದ್ದು ಎಲ್ಲವನ್ನು ಅನುಗ್ರಹಿಸಿ ದರ್ಶಿಕೊಳ್ಳಿ ಅಂತೇಳಿ ನನ್ನ ಎರಡು ಮಾತಿಗೆ ವಿರಾಮ.
ನವರಾತ್ರಿಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಣೆ ನೀಡಿದಂಥ ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಬೈ ನಾರಾಯಣ್ ಭಟ್ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ಈ ವೇದಿಕೆಯಲ್ಲಿ ಮತ್ತೋರ್ವ ಅತಿಥಿಗಳಾಗಿರುವಂಥ ಸುಧಾಕರ್ ರಾವ್ ಪೇಜಾವರವರು ನಮ್ಮೊಂದಿಗೆ ಒಂದೆರಡು ನುಡಿವಚನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಿದ್ದೇವೆ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಮಕ್ಕಳು ಕಾರ್ಯಕ್ರಮ ನೀಡಲಿಕ್ಕಿದ್ದಾರೆ. ಅದರಲ್ಲಿ ಕೂಡ ಮಲ್ಯ ಕಲಾವಂದಲ್ಲಿ ಸುಮಾರು ಒಂದು 70 ಮಕ್ಕಳು ಇಲ್ಲಿ ನೃತ್ಯ, ಸಂಗೀತ ಮತ್ತು ಇಂದ್ರಜಾಲ ಪ್ರದರ್ಶನ ಇತ್ಯಾದಿ ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ದಾರೆ. ಅದರ ಜವಾಬ್ದಾರಿಯು ನನಗೆ ಇದೆ. ಆದರೆ ಭಾಳ ಸಂತೋಷ ಆಗ್ತಾ ಇದೆ. ಅರುಣೈತಾಳರು ಭಾರಿ ಚೆನ್ನಾಗಿ ಸ್ವಾಗತ ಮಾಡುವಾಗ ಹೇಳಿದರು, ಹೊಸ ನವರಾತ್ರಿಯ ವಿಶೇಷತೆ ಸಂದರ್ಭದಲ್ಲಿ ಬರುವಂಥ ದರ್ಶನಾರ್ಥಿಗಳಿಗೆ, ಸೇವಾರ್ಥಿಗಳಿಗೆ ಬೇಕಾದಂಥ ಸವಲತ್ತುಗಳ ಬಗ್ಗೆ ವ್ಯವಸ್ಥೆ ಮಾಡುವ ಬಗ್ಗೆ ಕಾಳಜಿ, ಹೊಸ ಅನುಭವದಿಂದ ಹೊಸ ಹೊಸ ರುಚಿಗಳು ಕಾಣಲಿ ಸಿಗತ್ತವಂತೆ. ಇವತ್ತು ಹರೀಶ್ ಐತಾಳರು ಅದಕ್ಕೆ ಬೆಂಗಾವಲಾಗಿ ಬಹಳ ಪ್ರಮುಖವಾಗಿ ನೋಡ್ತಾ ಇದ್ದಾರೆ. ರಘುರಾಮ ಉಪಾಧ್ಯಾಯರು ಸಹ ಇದಕ್ಕೆ ತುಂಬ ಚೆನ್ನಾಗಿದೆ. ನಂಗೆ ಭಾಳ ಆನಂದ ಆಯಿತು. ಯಾಕೆ ಅಂತ ಹೇಳಿದರೆ ಪೊಳಲಿ ರಾಜರಾಜೇಶ್ವರಿ ಮಂಗಳಾಂಬೆ ಇವರು ಇಬ್ಬರ ಆಶೀರ್ವಾದ ಕೂಡ ಎಲ್ಲರಿ ಜನರಿಗೆ ಸಿಗುವಂತೆ ನಾರಾಯಣ್ ಭಟ್ರು ಬಂದು ಆಶೀರ್ವಾದ ನೀಡಿದ್ದಾರೆ. ಈ ದಸರಾ ಅಂತೇಳಿ ಜನರು ಹೇಳ್ತಾ ಇದ್ದಾರೆ, ಆದರೆ ತುಳುನಾಡಿನವರು ಮಾರ್ನಮಿ ಅನ್ನೋದು. ಮಾರ್ನಮಿ ಹೇಗೆ ಬಂತು ಅಂದರೆ ಮಂಗಳಾದೇವಿ ದೇವಸ್ಥಾನದ ಪಾರಂಪರಿಕವಾದಂಥ ಉತ್ಸವದಿಂದಲೇ ಮಾರ್ನಮಿ ಬಂದದ್ದು. ಈ ಮಾರ್ನಮಿಯಲ್ಲಿ ಎಷ್ಟೋ ಜನರು, ಎಷ್ಟೋ ಮಕ್ಕಳು, ಕೈಕಾಲು ಸರಿಯಿಲ್ಲದವರು ಕೂಡ ನಾನು ತಾಯಿಗೆ ವೇಷವನ್ನು ಹಾಕ್ತೇನೆ, ಹುಲಿ ವೇಷವನ್ನು ಹಾಕಿ ಹರಕೆ ಮಾಡ್ತೇನೆ, ನನ್ನ ಆರೋಗ್ಯಕ್ಕೆ ಹುಲಿವೇಷ ಹಾಕ್ತೇನೆ ಅಂತ ಹೀಗೆ ಒಂದು ಪಾರಂಪರಿಕವಾದಂಥ ನಂಬಿಕೆಯಿಂದ ಬೆಳೆದಂತಹ ಒಂದು ಕ್ಷೇತ್ರ ಇದು. ಮಂಗಳೂರಿಗೆ ಹೆಸರನ್ನೇ ತಂದ ಕ್ಷೇತ್ರ, ಮಹತೋಬಾರ. ಇಂತಹ ಒಂದು ಕ್ಷೇತ್ರದಲ್ಲಿ ದುಷ್ಟರ ಸಂಹಾರವನ್ನು ಮಾಡುವ, ಶಿಷ್ಟರನ್ನು ಸಂರಕ್ಷಣೆ ಮಾಡುವ ಮಂಗಳಾಂಬೆ ಶಿವ ಮತ್ತು ಶಿವೆಯಾಗಿ, ಎಲ್ಲ ಕಡೆಯಲ್ಲಿ ಶಿವ ಇರುವುದಿಲ್ಲ, ಇಲ್ಲಿ ಶಿವ ಮತ್ತು ಶಿವೆಯಾಗಿ ಎರಡೂ ಜೊತೆಯಾಗಿ ಇದ್ದು ಅಭಿಷೇಕವನ್ನು ಸ್ವೀಕಾರ ಮಾಡಿ, ಅಲಂಕಾರವನ್ನು ಸ್ವೀಕಾರ ಮಾಡಿ ಹರಸುವಂಥ ಒಂದು ವಿಶಿಷ್ಟ ದೇವಸ್ಥಾನ. ಅಂತಹ ದೇವಸ್ಥಾನದಲ್ಲಿ ಬರುವಂಥ ಮುಂದಿನ ಎಲ್ಲ ದಿನಗಳಲ್ಲಿ ಉತ್ತಮವಾದಂಥ ಧಾರ್ಮಿಕ ಕಾರ್ಯಕ್ರಮಗಳು, ಹೋಮ ಹವನಾದಿಗಳು, ಜಪ ಇತ್ಯಾದಿಗಳು ಇರಬೇಕು. ಅದರ ಜೊತೆಗೆ ಜನರನ್ನು, ಪ್ರತಿಭೆಯನ್ನು ಪುರಸ್ಕರಿಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಕಲಾ ರಸಿಕರಾದಂಥ ಅಥವಾ ಕಲಾಪ್ರೇಮಿಯಾದಂಥ ತಾಯಿಗೆ ಇದು ಬಹಳ ವಿಶೇಷ. ತಾಯಿಯ ಆಶೀರ್ವಾದದಿಂದಲೇ ನಾವು ನವರಾತ್ರಿಯ ಮೂರು ಮೂರು ದಿವಸದಲ್ಲಿ ಸರಸ್ವತಿಯ ಮೂರನೇ ಭಾಗದಲ್ಲಿ ನಾವು ನೋಡ್ತೀವಿ. ಅವಳು ಪೂರ್ಣ ಆಶೀರ್ವಾದ ಪಡೆಯುವಂಥ ಮಕ್ಕಳಿಗೆಲ್ಲ ಶ್ರೇಯಸ್ ಕೊಡುವಂಥ ಆಡಳಿತ ಮಂಡಳಿಯ ವ್ಯವಸ್ಥೆ ಅತ್ಯಂತ ಸ್ತುತ್ಯಾರ್ಹ, ಅಭಿನಂದನೀಯ, ಅನುಕರಣೀಯ ಅಂತ ಹೇಳುತ್ತಾ, ನಾನು ಅತಿಥಿ ಅಲ್ಲ, ನಾನು ಒಬ್ಬ ಸೇವಕ ನಿಮ್ಮ ಜೊತೆ. ನಾನು ಯಾವಾಗಲೂ ಯಾವುದೇ ಕರೆದರೂ ಕೂಡ ಯಾವುದೇ ಒಂದು ಪ್ರಚಾರಕ್ಕೂ ಬರ್ತಾ ಇಲ್ಲ. ನನಗೆ ಉದ್ದೇಶ ಏನಂತ ಹೇಳಿದರೆ, ನಮಗೂ ನೆಮ್ಮದಿ ಸಿಗ್ತದೆ, ಆನಂದ ಸಿಗ್ತದೆ, ತಾಯಿಯ ಸೇವೆ ಮಾಡಿದ್ದೇವೆ ಅಂತ ಒಂದು ಋಣ, ಅಂತಹ ಒಂದು ವಿಶೇಷವಾದಂಥ ಕೃಪೆ ನಮಗೆ ಸಿಗುತ್ತದೆ. ಅದಕ್ಕೊಂದು ಸದಾವಕಾಶ ಇದೆ, ನಿಮ್ಮ ಜೊತೆ ನಾನಿದ್ದೇನೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಶುಭವಾಗಿ.
ಕಾರ್ಯಕ್ರಮದ ಕೊನೆಯಲ್ಲಿ ಇಂದಿನ ಪಂಚಜ್ಯೋತಿಗಳನ್ನು ಬೆಳಗಿಸಿದಂಥ ಪೊಳಲಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಪಿ ನಾರಾಯಣ್ ಭಟ್ ಅವರಿಗೆ ದೇವಸ್ಥಾನದ ಅನುವಂಶಿಕ ಹಾಗೂ ಆಡಳಿತ ಮುಖ್ಯಸ್ಥರಾಗಿರುವಂಥ ಅರುಣ್ ಐತಳರು, ಹರೀಶ್ ಐತಳರು, ರಘುರಾಮ ಐತಳರು ಎಲ್ಲರೂ ಸೇರಿಕೊಂಡು ಅವರಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಿದ್ದೇವೆ. ಹಾಗೂ ಮುಂದಕ್ಕೆ ನಡೆಯಲಿರುವಂಥ ಶ್ರೀಮತಿ ವಿದ್ಯಾಶ್ರೀ ಇವರು ದಯವಿಟ್ಟು ವೇದಿಕೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಿದ್ದೇವೆ. ಇವರು ದಯವಿಟ್ಟು ವೇದಿಕೆ ಬರಬೇಕು. ಇವರನ್ನು ಈ ವೇದಿಕೆಯಲ್ಲಿ ಶಾಲು ಹೊದಿಸಿ ಗೌರವಿಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಿಕ್ಕೆ ಇವರಿಗೆ ಅನುವು ಮಾಡಿಕೊಡ್ತಾ ಇದ್ದೇವೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸ್ತಿದ್ದೇವೆ. ಧನ್ಯವಾದ ಸಮರ್ಪಣೆಯನ್ನು ಈ ವೇದಿಕೆಯಲ್ಲಿ ನೆರವೇರಿಸ್ತಿದ್ದೇವೆ. ಇಂದಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಲು ಬಂದಂಥ ಪೊಳಲಿ ಕ್ಷೇತ್ರದ ಪರ್ಯಾಯ ಅರ್ಚಕರಾಗಿರುವಂಥ ಪಿ ನಾರಾಯಣ್ ಭಟ್ ಇವರಿಗೆ ದೇವಸ್ಥಾನದ ಅನುವಂಶಿಕ ಆಡಳಿತ ಮುಖ್ಯಸ್ಥರ ಪರವಾಗಿ ಅನಂತನದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಹಾಗೂ ಮಲ್ಲಿಕಾ ಕಲಾವೃಂದ ತಂಡದ ಅಧ್ಯಕ್ಷರಾಗಿರುವಂಥ ಸುಧಾಕರ್ ರಾವ್ ಪೇಜಾರ್ ಅವರನ್ನು ಕೂಡ ಈ ವೇದಿಕೆಯಲ್ಲಿ ಧನ್ಯವಾದ ನೀಡುತ್ತಾ ಇದ್ದೇವೆ. ಹಾಗೂ ಇಲ್ಲಿ ನೆರೆದಂಥ ಎಲ್ಲ ಅತಿಥಿ ವರ್ಗದವರು, ಮಾಧ್ಯಮ ವರ್ಗದವರು, ಪತ್ರಿಕಾ ಮಾಧ್ಯಮದವರು ಇವರೆಲ್ಲರಿಗೂ ಧನ್ಯವಾದ ನೀಡುತ್ತಾ ಕಾರ್ಯಕ್ರಮವನ್ನು ಸಭಾ ಕಾರ್ಯಕ್ರಮ ಮುಕ್ತಾಯಗೊಳಿಸುತ್ತಾ.